ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಿಷ್ಠಾ ತರಬೇತಿ KA_GKA_GC_175 ganita kalika andolana ಶಿಕ್ಷಕರಿಗಾಗಿ ಇರತಕ್ಕಂತಹ ತರಬೇತಿ ಕೋರ್ಸ್ನ ರಸಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಯಾರಾದರೂ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂತಹ ವಿಡಿಯೋಗಳ ನೋಟಿಫಿಕೇಶನ್ ತಕ್ಷಣ ನಿಮ್ಮ ಮೊಬೈಲ್ನಲ್ಲಿ ಕಾಣಿಸುತ್ತವೆ ಅಂತ ಹೇಳ್ತಾ ಬನ್ನಿ, ಹಾಗಾದರೆ ರಸಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ, ಮೊದಲ ಪ್ರಶ್ನೆ, ಗಣಿತದ ಲೆಕ್ಕ ಮಾಡುವಾಗ ಯಾವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು? ಇದಕ್ಕೆ ಉತ್ತರ ಆಪ್ಷನ್ 2, ನಿಖರತೆ. ಪ್ರಶ್ನೆ, 1ನೇ ಮತ್ತು 2ನೇ ತರಗತಿಗೆ ಪ್ರಾತಿನಿಧ್ಯಾತ್ಮಕ ಹಂತದ ಬದಲು ಯಾವ ವಿಧಾನವನ್ನ ಬಳಸುತ್ತೇವೆ? ಉತ್ತರ ಆಪ್ಷನ್ 2, ಚಿತ್ರಾತ್ಮಕ ಹಂತ. ಪ್ರಶ್ನೆ, ಕೋನವನ್ನ ಅಳೆಯುವಾಗ ಕೋನಮಾಪಕವು ಹೇಗಿರಬೇಕು? ಇದಕ್ಕೆ ಉತ್ತರ ಆಪ್ಷನ್ ಸಿ, ಎರಡೂ ಸರಿ. ಪ್ರಶ್ನೆ, ಕೋನಗಳನ್ನ ನಿಜ ಜೀವನದಲ್ಲಿ ಕಾಣುವ ಬಗ್ಗೆ ಈ ವಿಡಿಯೋದಲ್ಲಿ ಕೊಟ್ಟ ಕೆಲವು ಉದಾಹರಣೆಗಳು. ಉತ್ತರ ಆಪ್ಷನ್ ಎ, ಕೇರಂ ಆಟ, ಕ್ರಿಕೆಟ್ ಆಟ, ಫುಟ್ಬಾಲ್ ಆಟ. ಪ್ರಶ್ನೆ, ಟ್ಯಾನ್ಗ್ರಾಮ್ನ ಎಲ್ಲ ತುಣುಕುಗಳನ್ನು ಬಳಸಿ ಮಾಡಿದ ಎರಡು ಆಕೃತಿಗಳ ಡ್ಯಾಶ್ ಒಂದೇ ಆಗಿರುವುದು. ಉತ್ತರ ಆಪ್ಷನ್ ಡಿ, ವಿಸ್ತೀರ್ಣ. ಪ್ರಶ್ನೆ, ಎರಡು ಭಿನ್ನ ಆಕೃತಿಗಳ ಸುತ್ತಳತೆ ಒಂದೇ ಆಗಿವೆ, ಆದ್ದರಿಂದ ಅವುಗಳ ವಿಸ್ತೀರ್ಣ ಹೇಗಿರುತ್ತದೆ? ಉತ್ತರ ಆಪ್ಷನ್ ಸಿ, ಆಕೃತಿಗಳ ಬಾಹುಗಳ ಅಳತೆಗೆ ಅನುಗುಣವಾಗಿ ಲೆಕ್ಕ ಮಾಡಿ ತಿಳಿಯಬೇಕು. ಪ್ರಶ್ನೆ, ವಿಸ್ತೀರ್ಣದ ಲೆಕ್ಕ ಮಾಡಲು ಮಕ್ಕಳಿಗೆ ತಿಳಿದಿರಬೇಕಾದ ಪರಿಕಲ್ಪನೆ ಯಾವುದು? ಇದಕ್ಕೆ ಉತ್ತರ ಆಪ್ಷನ್ ಬಿ, ಗುಣಾಕಾರ.
ಪ್ರಶ್ನೆ, ದತ್ತಾಂಶ ನಿರ್ವಹಣೆಯ ಮೊಟ್ಟ ಮೊದಲ ಹಂತವಾಗಿ 1 ಮತ್ತು 2ನೇ ತರಗತಿಯ ಮಕ್ಕಳು ಏನನ್ನು ಕಲಿಯುವರು? ಇದಕ್ಕೆ ಉತ್ತರ ಆಪ್ಷನ್ ಡಿ, ಈ ಎಲ್ಲವೂ. ಪ್ರಶ್ನೆ, ಕನ್ನಡಿಯನ್ನ ಬಳಸಿ ಬೋಧಿಸಿದ ಕಲಿಕಾಂಶ ಯಾವುದು? ಇದಕ್ಕೆ ಉತ್ತರ ಆಪ್ಷನ್ ಎ, ಸಮಮಿತಿ. ಪ್ರಶ್ನೆ, ಜಾರುವಿಕೆ ಮತ್ತು ಉರುಳುವಿಕೆ ಈ ಎರಡೂ ಚಲನೆಯನ್ನು ಮಾಡುವ ಆಕೃತಿ ಯಾವುದು? ಇದಕ್ಕೆ ಉತ್ತರ ಆಪ್ಷನ್ ಸಿ, ಸಿಲಿಂಡರ್. ಪ್ರಶ್ನೆ, 1 ಮತ್ತು 2ನೇ ತರಗತಿಯ ಗಣಿತ ತರಗತಿಗಳು ಹೇಗಿರಬೇಕು? ಉತ್ತರ ಆಪ್ಷನ್ ಎ, ಹೆಚ್ಚು ಚಟುವಟಿಕೆ ಆಧಾರಿತವಾಗಿದ್ದು ತಾವು ಅರ್ಥೈಸಿದ್ದನ್ನು ಚಿತ್ರಾತ್ಮಕವಾಗಿ ತೋರಿಸಲು ಅವಕಾಶ ಕೊಡಬೇಕು. ಪ್ರಶ್ನೆ, ಸ್ಥಳಾವಕಾಶದ ಅರಿವು ಈ ಪರಿಕಲ್ಪನೆಯ ಬೋಧನೆಯು ಯಾವ ತರಗತಿಗೆ ಸೂಕ್ತವಾಗಿದೆ? ಉತ್ತರ ಆಪ್ಷನ್ ಸಿ, 1 ಮತ್ತು 2ನೇ ತರಗತಿಗೆ. ಪ್ರಶ್ನೆ, ವೃತ್ತಾಕಾರದ ಒಂದು ಸಮತಲವಿರುವ ಘನಾಕೃತಿ ಯಾವುದು? ಉತ್ತರ ಆಪ್ಷನ್ ಎ, ಶಂಕು. ಪ್ರಶ್ನೆ, ಘನಾಕೃತಿಯ ಹುದುಗಿ ಹೋಗಿರುವ ಮುಖಗಳನ್ನು ನೋಡಲು ಬಳಸುವ ಸಾಧನ ಯಾವುದು? ಉತ್ತರ ಆಪ್ಷನ್ ಬಿ, ಜಾಲಾಕೃತಿ. ಪ್ರಶ್ನೆ, ನೀವು ವಿದ್ಯಾರ್ಥಿಗಳಲ್ಲಿ ಒಂದಷ್ಟು ಆಟಿಕೆ ಹಣ ಕೊಟ್ಟು ನನಗೆ ರು 17 ಹಣವನ್ನು ಕೊಡಿ ಅಂದಾಗ ಬೇರೆ ಬೇರೆ ವಿದ್ಯಾರ್ಥಿಗಳು ನೋಟುಗಳು ಮತ್ತು ನಾಣ್ಯಗಳನ್ನ ಕೊಟ್ಟರು. ಇಲ್ಲಿ ಯಾವ ವಿದ್ಯಾರ್ಥಿಗೆ ಪರಿಕಲ್ಪನೆ ಸ್ಪಷ್ಟವಾಗಿಲ್ಲ? ಉತ್ತರ ಆಪ್ಷನ್ ಬಿ, ರೇಖಾ. ರೂಪಾಯಿ 1ರ 10 ನೋಟುಗಳು, ರೂಪಾಯಿ 5ರ 1 ನಾಣ್ಯ ಮತ್ತು 50 ಪೈಸೆಯ 2 ನಾಣ್ಯಗಳು. ಪ್ರಶ್ನೆ, ಅಳತೆ ಟೇಪ್ನಲ್ಲಿ ನಮೂದಿಸಿದ ಉದ್ದದ ಮಾನ ಯಾವುದು? ಉತ್ತರ ಆಪ್ಷನ್ ಸಿ, ಇವೆರಡು. ಪ್ರಶ್ನೆ, ತಕ್ಕಡಿಯನ್ನು ಬಳಸಿ ತೂಕ ಮಾಡುವಾಗ ಬಟ್ಟುಗಳಾಗಿ ಏನನ್ನು ಬಳಸಲಾಗಿದೆ? ಉತ್ತರ ಆಪ್ಷನ್ ಡಿ, ಬೇಸ್ 10ರ ಬ್ಲಾಕ್ನ ಹಳದಿ ಮತ್ತು ನೀಲಿ ರಾಡ್ಗಳು. ಪ್ರಶ್ನೆ, ತಕ್ಕಡಿ ಮತ್ತು ಅದರ ಭಾಗಗಳನ್ನು ಯಾವ ಪರಿಕಲ್ಪನೆಗಳನ್ನು ಬೋಧಿಸಲು ಬಳಸಬಹುದು? ಉತ್ತರ ಆಪ್ಷನ್ ಎ, ತೂಕ ಮತ್ತು ಗಾತ್ರ.
ಪ್ರಶ್ನೆ, ಅಳತೆ ಟೇಪ್ನಲ್ಲಿ ನಮೂದಿಸಿದ ಉದ್ದದ ಮಾನ ಯಾವುದು? ಉತ್ತರ ಆಪ್ಷನ್ ಸಿ, ಇವೆರಡು. ಭಾಗಾಕಾರವನ್ನ ದೈನಂದಿನ ಭಾಷೆಯಲ್ಲಿ ವಿವರಿಸಿದರೆ ಭಾಗಲಬ್ಧವನ್ನ ಏನೆನ್ನಬಹುದು? ಉತ್ತರ ಆಪ್ಷನ್ ಸಿ, ಪ್ರತಿಯೊಬ್ಬರಿಗೂ ಸಿಕ್ಕಿದ ವಸ್ತುಗಳು. ಪ್ರಶ್ನೆ, ಗಣಿತದ ಮೂಲ ಕ್ರಿಯೆಗಳಲ್ಲಿ ಭಾಗಾಕಾರವು ಹೇಗೆ ಭಿನ್ನವಾಗಿದೆ? ಉತ್ತರ ಆಪ್ಷನ್ ಬಿ, ಇತರ ಮೂಲ ಕ್ರಿಯೆಗಳನ್ನು ಬಿಡಿ ಸ್ಥಾನದಿಂದ ಆರಂಭಿಸಿದರೆ ಭಾಗಾಕಾರವನ್ನು ದಟ್ಟ ಸಂಖ್ಯೆಯ ಅತ್ಯಂತ ದೊಡ್ಡ ಸ್ಥಾನದಿಂದ ಆರಂಭಿಸಬೇಕು. ಪ್ರಶ್ನೆ, ಗಣಿತದ ಮೂಲ ಕ್ರಿಯೆಗಳಲ್ಲಿ ಭಾಗಾಕಾರವು ಹೇಗೆ ಭಿನ್ನವಾಗಿದೆ? ಉತ್ತರ ಆಪ್ಷನ್ ಡಿ, ಇತರ ಮೂಲ ಕ್ರಿಯೆಗಳನ್ನು ಬಿಡಿ ಸ್ಥಾನದಿಂದ ಆರಂಭಿಸಿದರೆ ಭಾಗಾಕಾರವನ್ನು ದಟ್ಟ ಸಂಖ್ಯೆಯ ಅತ್ಯಂತ ದೊಡ್ಡ ಸ್ಥಾನದಿಂದ ಆರಂಭಿಸಬೇಕು. ಪ್ರಶ್ನೆ, ಗುಣಾಕಾರದ ಪ್ರಾತಿನಿಧ್ಯಾತ್ಮಕ ಹಂತ ರಿಪ್ರೆಸೆಂಟೇಷನ್ ಸ್ಟೇಜ್ ಅನ್ನು ಹೇಗೆ ಮಾಡಬಹುದು? ಉತ್ತರ, ಚೌಕಳಿ ಪುಸ್ತಕದಲ್ಲಿ ಬರೆಯುವ ಮೂಲಕ. ಪ್ರಶ್ನೆ, ಯಾವ ಕಲಿಕೋಪಕರಣಗಳನ್ನ ಕರಿಹಲಿಗೆಯ ಮೇಲೆ ಅಂಟಿಸಿ ಗುಣಾಕಾರದ ಮೂಲ ಪರಿಕಲ್ಪನೆಯನ್ನ ಬೋಧಿಸಬಹುದು? ಉತ್ತರ ಆಪ್ಷನ್ ಸಿ, ಚೌಕಳಿ ಬಿಲ್ಲೆಗಳು. ಪ್ರಶ್ನೆ, ವ್ಯವಕಲನದ ಯಾವ ಕಲಿಕಾಂಶವನ್ನ ಬೋಧಿಸಲು ಗುಂಪು ಕಲಿಕೆಯಲ್ಲಿ ಬ್ಯಾಂಕರ್ ಅನ್ನು ಬಳಸುತ್ತೇವೆ? ಉತ್ತರ, ದಶಕ ಸಹಿತ ವ್ಯವಕಲನದಲ್ಲಿ. ಪ್ರಶ್ನೆ, ದಶಕ ಸಹಿತ ಸಂಕಲನವನ್ನ ಪರಿಚಯಿಸಲು ಮೊಟ್ಟ ಮೊದಲು ಯಾವ ಕಲಿಕೋಪಕರಣವನ್ನ ಬಳಸುವುದು ಸೂಕ್ತ? ಉತ್ತರ, ಬೇಸ್ 10ರ ಬ್ಲಾಕ್. ಪ್ರಶ್ನೆ, ಸಂಕಲನಕ್ಕೆ ಸಹಕಾರಿಯಾದ ಅಂಶ. ಇದಕ್ಕೆ ಉತ್ತರ ಆಪ್ಷನ್ ಸಿ, ಮುಮ್ಮುಖ ಎಣಿಕೆ. ಪ್ರಶ್ನೆ, ಅಳತೆ ಟೇಪ್ನಲ್ಲಿ ನಮೂದಿಸಿದ ಉದ್ದದ ಮಾನ ಯಾವುದು? ಉತ್ತರ ಆಪ್ಷನ್ ಸಿ, ಇವೆರಡು. ಪ್ರಶ್ನೆ, ಒಂದು ಹಸಿರು ಪ್ಲೇಟ್ನ ತೂಕ. ಆಪ್ಷನ್ ಎ, 100 ಗ್ರಾಂ. ಪ್ರಶ್ನೆ, ತಕ್ಕಡಿಯನ್ನ ಬಳಸಿ ತೂಕ ಮಾಡುವಾಗ ಅಳತೆ ಬಟ್ಟುಗಳಾಗಿ ಏನನ್ನ ಬಳಸಲಾಗಿದೆ?
ಆಪ್ಷನ್ ಡಿ, ಬೇಸ್ 10ರ ಬ್ಲಾಕ್ನ ಹಳದಿ ಮತ್ತು ನೀಲಿ ರಾಡ್ಗಳು. ಪ್ರಶ್ನೆ, ತಕ್ಕಡಿ ಮತ್ತು ಅದರ ಭಾಗಗಳನ್ನು ಯಾವ ಪರಿಕಲ್ಪನೆಗಳನ್ನು ಬೋಧಿಸಲು ಬಳಸಬಹುದು? ಇದಕ್ಕೆ ಉತ್ತರ ಆಪ್ಷನ್ ಎ, ತೂಕ ಮತ್ತು ಗಾತ್ರ. ಪ್ರಶ್ನೆ, ಭಾಗಾಕಾರವನ್ನ ದೈನಂದಿನ ಭಾಷೆಯಲ್ಲಿ ವಿವರಿಸಿದರೆ ಭಾಗಲಬ್ಧವನ್ನ ಏನೆನ್ನಬಹುದು? ಉತ್ತರ ಡಿ, ಆಪ್ಷನ್ ಡಿ, ಪ್ರತಿಯೊಬ್ಬರಿಗೂ ಸಿಕ್ಕಿದ ವಸ್ತುಗಳು. ಪ್ರಶ್ನೆ, ಗರಿಷ್ಠ ಸ್ಥಾನದಿಂದ ಭಾಗಾಕಾರ ಮಾಡಲು ಆರಂಭಿಸಬೇಕು ಎನ್ನುವುದನ್ನು ಮಕ್ಕಳಿಗೆ ಮನದಟ್ಟಾಗುವ ಹಾಗೆ ಬೋಧಿಸಲು ಈ ವಿಡಿಯೋದಲ್ಲಿ ಹೇಳಿದ ವಿಧಾನ ಯಾವುದು? ಉತ್ತರ ಆಪ್ಷನ್ ಬಿ, ಭಾಗಾಕಾರದ ಸೂತ್ರದ ವಿವರಣೆ. ಗಣಿತದ ಮೂಲ ಕ್ರಿಯೆಗಳಲ್ಲಿ ಭಾಗಾಕಾರವು ಹೇಗೆ ಭಿನ್ನವಾಗಿದೆ? ಆಪ್ಷನ್ ಸಿ, ಇತರ ಮೂಲ ಕ್ರಿಯೆಗಳನ್ನ ಬಿಡಿ ಸ್ಥಾನದಿಂದ ಆರಂಭಿಸಿದರೆ ಭಾಗಾಕಾರವನ್ನ ದಟ್ಟ ಸಂಖ್ಯೆಯ ಅತ್ಯಂತ ದೊಡ್ಡ ಸ್ಥಾನದಿಂದ ಆರಂಭಿಸಬೇಕು. ಭಾಗಾಕಾರವನ್ನ ಬೋಧಿಸಲು ಬಳಸುವ ಕಲಿಕೋಪಕರಣಗಳು ಯಾವುವು? ಉತ್ತರ ಆಪ್ಷನ್ ಬಿ, ಚೌಕಳಿ ಬಿಲ್ಲೆ, ಮಣಿಸರ, ಬೇಸ್ 10ರ ಬ್ಲಾಕ್, ಆಟಿಕೆ ಹಣ. ಗುಣಾಕಾರವನ್ನ ಮೂರ್ತ ಹಂತದಲ್ಲಿ ಆಯತ ವಿಧಾನದ ಮೂಲಕ ಬೋಧಿಸುವಾಗ ಗಮನಿಸಬೇಕಾದ ಅಂಶ ಯಾವುದು? ಉತ್ತರ ಆಪ್ಷನ್ ಎ, ಪ್ರಶ್ನೆಯ ಕಲಿಕೋಪಕರಣಗಳನ್ನ ಜೋಡಿಸುವಾಗ ತುದಿಗಳ ಬಳಿ ಸ್ಥಳಾವಕಾಶ ಇರಬೇಕು. ಪ್ರಶ್ನೆ, ಗುಣಾಕಾರದ ಪ್ರಾತಿನಿಧ್ಯಾತ್ಮಕ ಹಂತ ರಿಪ್ರೆಸೆಂಟೇಷನ್ ಸ್ಟೇಜ್ವನ್ನು ಹೇಗೆ ಮಾಡಬಹುದು? ಉತ್ತರ ಆಪ್ಷನ್ ಬಿ, ಚೌಕಳಿ ಪುಸ್ತಕದಲ್ಲಿ ಬರೆಯುವ ಮೂಲಕ. ಪ್ರಶ್ನೆ, ಯಾವ ಕಲಿಕೋಪಕರಣಗಳನ್ನು ಕರಿಹಲಿಗೆಯ ಮೇಲೆ ಅಂಟಿಸಿ ಗುಣಾಕಾರದ ಪರಿಕಲ್ಪನೆಯನ್ನ ಬೋಧಿಸಬಹುದು? ಉತ್ತರ ಆಪ್ಷನ್ ಸಿ, ಚೌಕಳಿ ಬಿಲ್ಲೆಗಳು. ಪ್ರಶ್ನೆ, ಮಣಿಸರ ಬಳಸಿ ಗುಣಾಕಾರದ ಯಾವ ಪರಿಕಲ್ಪನೆಯನ್ನ ಬೋಧಿಸಬಹುದು? ಉತ್ತರ ಆಪ್ಷನ್ ಎ, ಪುನರಾವರ್ತಿತ ಸಂಕಲನವೇ ಗುಣಾಕಾರ. ಪ್ರಶ್ನೆ, ಮಗುವಿಗೆ ಗುಣಾಕಾರದ ಕಲ್ಪನೆ ಯಾವಾಗ ಮನದಟ್ಟಾಗಿದೆ ಎಂದು ತಿಳಿಯಬಹುದು?
ಉತ್ತರ ಆಪ್ಷನ್ ಬಿ, ಒಂದೇ ಪ್ರಮಾಣವನ್ನು ಹಲವು ಬಾರಿ ಸಂಕಲನ ಮಾಡುವುದು ಎಂದು ಸ್ಪಷ್ಟವಾಗಿ ತಿಳಿದು ದೈನಂದಿನ ಸನ್ನಿವೇಶಕ್ಕೆ ಅಳವಡಿಸಲು ಸಾಧ್ಯವಾದಾಗ. ಪ್ರಶ್ನೆ: ಬಿಡಿ ಹತ್ತು ನೂರುಗಳನ್ನು ಕಳೆಯುವ ಪ್ರಕ್ರಿಯೆಯನ್ನು ಪ್ರಾತಿನಿಧ್ಯಾತ್ಮಕ ಹಂತದಲ್ಲಿ. ಉತ್ತರ ಆಪ್ಷನ್ ಡಿ, ಎಲ್ಲವೂ ಸರಿ. ಪ್ರಶ್ನೆ: ಹೆಚ್ಚುವರಿ ರಾಡ್, ಎಕ್ಸ್ಟೆನ್ಷನ್ ರಾಡ್ ಅನ್ನು ಎಲ್ಲಿ ಬಳಸಲಾಗುವುದು? ಉತ್ತರ ಆಪ್ಷನ್ ಸಿ, ದಶಕ ಸಹಿತ ವ್ಯವಕಲನದಲ್ಲಿ 9ಕ್ಕಿಂತ ಹೆಚ್ಚು ಸುರುಳಿಗಳನ್ನು ಇಡಬೇಕಾದಾಗ. ಪ್ರಶ್ನೆ: ವ್ಯವಕಲನದ ಯಾವ ಕಲಿಕಾಂಶವನ್ನು ಬೋಧಿಸಲು ಗುಂಪು ಕಲಿಕೆಯಲ್ಲಿ ಬ್ಯಾಂಕರನ್ನ ಬಳಸುತ್ತೇವೆ? ಉತ್ತರ ಆಪ್ಷನ್ ಸಿ, ದಶಕ ಸಹಿತ ವ್ಯವಕಲನದಲ್ಲಿ. ಪ್ರಶ್ನೆ: 5 ಅಂಕಿಯ ಸಂಖ್ಯೆಯ ವ್ಯವಕಲನವನ್ನ ಬೋಧಿಸಲು ಯಾವ ಕಲಿಕೋಪಕರಣ ಅತ್ಯಂತ ಸೂಕ್ತವಾಗಿದೆ? ಉತ್ತರ ಆಪ್ಷನ್ ಬಿ, ಅಬಾಕಸ್. ಪ್ರಶ್ನೆ: ಬೇಸ್ 10ರ ಬ್ಲಾಕ್ ಬಳಸಬೇಕಿದ್ದರೆ ಸಂಕಲನದ ಮೊತ್ತ ಎಷ್ಟಿರಬೇಕು? ಉತ್ತರ ಆಪ್ಷನ್ ಎ, 4 ಅಂಕಿಯ ಯಾವುದೇ ಸಂಖ್ಯೆ. ಪ್ರಶ್ನೆ: ಸಂಕಲನದ ಪ್ರಾತಿನಿಧ್ಯಾತ್ಮಕ ಹಂತದಲ್ಲಿ ಎಣಿಕೆ ಮಾಡುತ್ತಾ ಅಂಕಿಗಳನ್ನು ಹೇಗೆ ಗುರುತಿಸಲಾಗುವುದು? ಉತ್ತರ ಆಪ್ಷನ್ ಡಿ, ಸುತ್ತುಗೆರೆ ಹಾಕುವ ಮೂಲಕ. ಪ್ರಶ್ನೆ: ಸಂಕಲನದ ಲೆಕ್ಕಕ್ಕೆ ಬಳಸಬಹುದಾದ ಆಟಿಕೆ ಹಣ. ಉತ್ತರ ಆಪ್ಷನ್ ಬಿ, 1, 10, 100, 1000 ರೂಪಾಯಿಗಳು. ಪ್ರಶ್ನೆ: ಸಂಕಲನದಲ್ಲಿ ಕಲಿಕೋಪಕರಣಗಳ ಜತೆಗಿನ ಮೂರ್ತ ಹಂತದಲ್ಲಿ ದಶಕವನ್ನ ನಿಭಾಯಿಸುವುದು ಹೇಗೆ? ಉತ್ತರ ಆಪ್ಷನ್ ಬಿ, ಕೈ ಬೆರಳುಗಳನ್ನ ಮಡಿಸಿ ದಶಕವನ್ನ ನೆನಪಿಟ್ಟುಕೊಳ್ಳುವುದು. ಪ್ರಶ್ನೆ: CRA ವಿಧಾನದ ಬೋಧನೆಯಲ್ಲಿ ಭಾಷೆಯ ಬಳಕೆ ಹೇಗಿರಬೇಕು? ಉತ್ತರ ಆಪ್ಷನ್ ಬಿ, ಮೂರ್ತ, ಪ್ರಾತಿನಿಧ್ಯಾತ್ಮಕ, ಅಮೂರ್ತ ಹಂತಗಳಲ್ಲಿ ಒಂದೇ ರೀತಿಯ ಭಾಷೆಯನ್ನು ಬಳಸಿ ವಿವರಣೆ ನೀಡುವುದು. ಪ್ರಶ್ನೆ: ಸಂಕಲನದ ಪ್ರಾತಿನಿಧ್ಯಾತ್ಮಕ ಹಂತವನ್ನ ಮಾಡಲು ಏನನ್ನು ಬಳಸುತ್ತೇವೆ? ಉತ್ತರ ಆಪ್ಷನ್ ಸಿ, ಸ್ಥಾನಬೆಲೆ ಸೂಚಿ.
9842 ಸಂಕಲನ 2500 ಸಮ ಕ್ವಶನ್ ಮಾರ್ಕ್. ಈ ಲೆಕ್ಕ ಮಾಡಲು ಯಾವ ಕಲಿಕೋಪಕರಣ ಅತಿ ಸೂಕ್ತ? ಉತ್ತರ ಆಪ್ಷನ್ ಎ ಅಬಾಕಸ್. ಪ್ರಶ್ನೆ, ದಶಕ ಸಹಿತ ಸಂಕಲನವನ್ನ ಪರಿಚಯಿಸಲು ಮೊಟ್ಟ ಮೊದಲಿಗೆ ಯಾವ ಕಲಿಕೋಪಕರಣವನ್ನ ಬಳಸುವುದು ಸೂಕ್ತ? ಉತ್ತರ ಆಪ್ಷನ್ ಬಿ ಬೇಸ್ 10ರ ಬ್ಲಾಕ್. ಪ್ರಶ್ನೆ, ಸಂಕಲನಕ್ಕೆ ಸಹಕಾರಿಯಾದ ಅಂಶಗಳು? ಉತ್ತರ ಆಪ್ಷನ್ ಬಿ ಮುಮ್ಮುಖ ಎಣಿಕೆ. ಪ್ರಶ್ನೆ, ಸ್ಥಾನಬೆಲೆ ಪಟ್ಟಿಗಳನ್ನು ಬಳಸಿ ಯಾವ ಪರಿಕಲ್ಪನೆಯನ್ನ ಬೋಧಿಸಬಹುದು? ಆಪ್ಷನ್ ಡಿ ಇವೆಲ್ಲವೂ. ಪ್ರಶ್ನೆ, 5 ಅಂಕಿಯ ಸಂಖ್ಯೆಗಳನ್ನ ಬೋಧಿಸಲು ಬಳಸಬಹುದಾದ ಕಲಿಕೋಪಕರಣ ಯಾವುದು? ಉತ್ತರ ಆಪ್ಷನ್ ಬಿ ಅಬಾಕಸ್. ಪ್ರಶ್ನೆ, ಬಿಡಿಯಪ್ಪನ ಮನೆಯಲ್ಲಿ ಎಷ್ಟು ಕೋಣೆಗಳಿವೆ? ಉತ್ತರ ಎ 10. ಪ್ರಶ್ನೆ, ಸ್ಥಾನಬೆಲೆಯ ಪರಿಕಲ್ಪನೆಯನ್ನು ಪರಿಚಯಿಸಲು ಅತ್ಯಂತ ಸೂಕ್ತ ಕಲಿಕೋಪಕರಣ ಯಾವುದು? ಉತ್ತರ ಆಪ್ಷನ್ ಸಿ ಇವೆರಡು. ಪ್ರಶ್ನೆ, 20 ಹಳದಿ ಕ್ಯೂಬ್ಗಳು ಯಾವುದಕ್ಕೆ ಸಮವಾಗಿರುತ್ತದೆ? ಉತ್ತರ ಆಪ್ಷನ್ ಬಿ ಒಂದು ನೀಲಿ ರಾಡ್ಗೆ. ಪ್ರಶ್ನೆ, 2 ರೂಪಾಯಿ, 5 ರೂಪಾಯಿ, 50 ರೂಪಾಯಿ, 500 ರೂಪಾಯಿ ಮುಖಬೆಲೆಯ ನೋಟುಗಳನ್ನು ಸ್ಥಾನಬೆಲೆಯ ಬೋಧನೆಗೆ ಹೇಗೆ ಬಳಸಬಹುದು? ಆಪ್ಷನ್ ಸಿ ಸ್ಥಾನಬೆಲೆ ಪಾಠಕ್ಕೆ ಇವುಗಳನ್ನ ಬಳಸುವುದಿಲ್ಲ. ಪ್ರಶ್ನೆ, ಭಿನ್ನರಾಶಿಗಳ ಹೋಲಿಕೆಯನ್ನು ಯಾವ ಕಲಿಕೋಪಕರಣಗಳನ್ನು ಬಳಸಿ ಬೋಧಿಸಬಹುದು? ಉತ್ತರ ಆಪ್ಷನ್ ಎ ಭಿನ್ನರಾಶಿ ಆಕಾರಗಳು ಹಾಗೂ ಭಿನ್ನರಾಶಿ ಪಟ್ಟಿಗಳು. ಪ್ರಶ್ನೆ, 2/4 = 4/8 ಇದನ್ನು ಅರ್ಥೈಸಲು ಯಾವ ಕಲಿಕೋಪಕರಣ ಅತ್ಯಂತ ಸೂಕ್ತ? ಉತ್ತರ ಆಪ್ಷನ್ ಬಿ ಭಿನ್ನರಾಶಿಯ ಆಕಾರಗಳು. ಪ್ರಶ್ನೆ, ಭಿನ್ನರಾಶಿಯ ಕಲಿಕೆಯಲ್ಲಿ ಮಕ್ಕಳಿಗೆ ತಿಳಿದಿರಬೇಕಾದ ಪರಿಕಲ್ಪನೆಗಳು? ಉತ್ತರ ಆಪ್ಷನ್ ಡಿ ಇವೆಲ್ಲವೂ.
ಪ್ರಶ್ನೆ: ಅಪವರ್ತನದ ಪರಿಕಲ್ಪನೆಗೆ ಪ್ರಾತಿನಿಧ್ಯಾತ್ಮಕ ಹಂತವನ್ನು ಯಾವಾಗ ಬಳಸಬೇಕು? ಉತ್ತರ ಆಪ್ಷನ್ ಸಿ, ಪರಿಕಲ್ಪನೆಯನ್ನು ಮೂರ್ತದಲ್ಲಿ ಮತ್ತು ಪ್ರಾತಿನಿಧ್ಯಾತ್ಮಕದಲ್ಲಿ ಪರಿಚಯಿಸಿ ವಿದ್ಯಾರ್ಥಿಗಳು ಪರಿಕಲ್ಪನೆಯನ್ನು ಚೆನ್ನಾಗಿ ಅರ್ಥೈಸಿಕೊಂಡು ನೇರವಾಗಿ ಅಮೂರ್ತದಲ್ಲಿ ಲೆಕ್ಕ ಮಾಡುವ ಸಾಮರ್ಥ್ಯ ಹೊಂದಿದರೆ ಹಾಗೆ ಮಾಡಲಿ, ಇಲ್ಲವಾದಲ್ಲಿ. ಪ್ರಶ್ನೆ: ಅಪವರ್ತನ ಮತ್ತು ಅಪವರ್ತ್ಯವನ್ನು ಬೋಧಿಸುವ ಮೊದಲು ತಿಳಿದಿರಬೇಕಾದ ಪರಿಕಲ್ಪನೆಗಳು ಯಾವುದು? ಉತ್ತರ ಆಪ್ಷನ್ ಡಿ, ಇವೆರಡು. ಪ್ರಶ್ನೆ: ದಶಮಾಂಶ ಸೆಟ್ ಬಳಸಿ 0.4 is equal to 0.40 ಎಂದು ತೋರಿಸಲು ಸಾಧ್ಯವೇ? ಉತ್ತರ ಆಪ್ಷನ್ ಎ, ಹೌದು. ಪ್ರಶ್ನೆ: ದಶಮಾಂಶ ಪರಿಕಲ್ಪನೆಯನ್ನ ವಿವರಿಸುವಲ್ಲಿ ಮೂರ್ತಕ್ಕೆ ಅತಿ ಸೂಕ್ತವಾದ ಕಲಿಕೋಪಕರಣ ಯಾವುದು? ಉತ್ತರ ಆಪ್ಷನ್ ಡಿ, ಬೇಸ್ 10ರ ಬ್ಲಾಕ್. ದಶಮಾಂಶದ ಪರಿಕಲ್ಪನೆಯನ್ನು ಹೇಗೆ ವಿವರಿಸಿದರೆ ಸಮರ್ಪಕವಾಗುವುದು? ಉತ್ತರ ಆಪ್ಷನ್ ಎ, ಬಿಡಿಯೊಂದನ್ನ ಸಮನಾದ 10 ಭಾಗ ಮಾಡುವುದು. ಪ್ರಶ್ನೆ: ದಶಮಾಂಶ ಸೆಟ್ನ ದೊಡ್ಡ ಚೌಕಾಕಾರದ ಹಾಳೆಯು ಯಾವುದಕ್ಕೆ ಸಮ? ಉತ್ತರ ಆಪ್ಷನ್ ಸಿ, ಒಂದು ಹಸಿರು ಪ್ಲೇಟ್ಗೆ ಸಮ. ಪ್ರಶ್ನೆ: ಎಣಿಕೆಯನ್ನ ಬೋಧಿಸಲು ಈ ವಿಡಿಯೋದಲ್ಲಿ ಮೊದಲಿಗೆ ಬಳಸಿದ ಕಲಿಕೋಪಕರಣ ಯಾವುದು? ಉತ್ತರ ಆಪ್ಷನ್ ಬಿ, ಚೌಕಳಿ ಬಿಲ್ಲೆಗಳು. ಪ್ರಶ್ನೆ: ಪ್ರಮಾಣಗಳನ್ನ ಹೇಗೆ ಹೋಲಿಸಬಹುದು? ಉತ್ತರ ಆಪ್ಷನ್ ಎ, ಒಂದಕ್ಕೊಂದು ಜೋಡಿಸುವ ಮೂಲಕ. ಪ್ರಶ್ನೆ: ಯಾವ ಕಲಿಕೋಪಕರಣವನ್ನು ನೀರಿನಲ್ಲಿ ಅದ್ದಿ ತರಗತಿಯ ಹಲಗೆಗೆ ಅಂಟಿಸಬಹುದು? ಉತ್ತರ ಆಪ್ಷನ್ ಸಿ, ಚೌಕಳಿ ಬಿಲ್ಲೆಗಳು. ಪ್ರಶ್ನೆ: ಸೊನ್ನೆಯ ಪರಿಕಲ್ಪನೆಯ ಮೊದಲ ಹಂತವನ್ನ 1ನೇ ತರಗತಿಗೆ ಹೇಗೆ ಬೋಧಿಸಬಹುದು? ಉತ್ತರ ಆಪ್ಷನ್ ಸಿ, ಇರುವಿಕೆ ಇಲ್ಲದಿರುವಿಕೆಯ ಬಗೆಗೆ ಚಟುವಟಿಕೆಯ ಮೂಲಕ. ಪ್ರಶ್ನೆ: ಯಾವ ಕಲಿಕೋಪಕರಣಗಳನ್ನು ಕರಿಹಲಗೆಯ ಮೇಲೆ ಅಂಟಿಸಿ ಸಂಖ್ಯೆ ಮತ್ತು ಪ್ರಮಾಣದ ಸಂಬಂಧ ಪರಿಕಲ್ಪನೆಯನ್ನ ಬೋಧಿಸಬಹುದು? ಉತ್ತರ ಆಪ್ಷನ್ ಸಿ, ಚೌಕಳಿ ಬಿಲ್ಲೆಗಳು. ಮಕ್ಕಳಿಗೆ ಸೊನ್ನೆಯ ಕಲ್ಪನೆಯನ್ನು ಹೇಗೆ ಬೋಧಿಸಬಹುದು?
ಉತ್ತರ ಆಪ್ಷನ್ ಡಿ, ಇವೆಲ್ಲ ವಿವರಣೆಗಳ ಮೂಲಕ. ಪ್ರಶ್ನೆ: ಗಣಿತ ಪಾಠದಲ್ಲಿ ಮಕ್ಕಳಿಗೆ ವಾಕ್ಯರೂಪದ ಪ್ರಶ್ನೆಗಳು ಏಕೆ ಅವಶ್ಯಕ? ಉತ್ತರ ಆಪ್ಷನ್ ಡಿ, ಈ ಎಲ್ಲವೂ. ಗುಂಪು ಕಲಿಕೆಯ ವಿಧಾನದಲ್ಲಿ ಒಂದು ಗುಂಪಿನಲ್ಲಿ ಎಷ್ಟು ಮಕ್ಕಳಿದ್ದರೆ ಉತ್ತಮ? ಉತ್ತರ ಆಪ್ಷನ್ ಎ, 5ರಿಂದ 6. ಪ್ರಶ್ನೆ: ರಚನಾವಾದವನ್ನು ಅನುಸರಿಸುವ ತರಗತಿಯ ಉದಾಹರಣೆ. ಉತ್ತರ ಆಪ್ಷನ್ ಡಿ, ಚಟುವಟಿಕೆಗಳ ಮೂಲಕ ಪರಿಕಲ್ಪನೆಯನ್ನು ಅರ್ಥೈಸಿಕೊಂಡು ಶಿಕ್ಷಕರ ವಿವರಣೆ ಕೇಳಿ ಪುಸ್ತಕದಲ್ಲಿ ಲೆಕ್ಕಗಳನ್ನು ಮಾಡುವುದು. ಪ್ರಶ್ನೆ: ಗಣಿತದ ಕಲಿಕೆ ಅಥವಾ ಬೋಧನೆಯಲ್ಲಿ ಯಾವುದಕ್ಕೆ ಮೊದಲ ಆದ್ಯತೆ ನೀಡಬೇಕು? ಉತ್ತರ ಆಪ್ಷನ್ ಸಿ, ಪರಿಕಲ್ಪನೆಯ ಸ್ಪಷ್ಟತೆ. ಪ್ರಶ್ನೆ: ಗಣಿತದ ತರಗತಿಗಳು ಹೇಗಿರಬೇಕು? ಉತ್ತರ ಆಪ್ಷನ್ ಬಿ, ಸಂತಸದಿಂದ ಆಡುತ್ತಾ ಕಲಿಯುತ್ತಿರಬೇಕು.